ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಸ್ನೇಹಿತರೆ, ಇದು ಲಾಗ್ ಬಂದು ಎಷ್ಟು ಹದಿನಾಲ್ಕನೇ ತಾರೀಕು, ಅಂದರೆ ನಿನ್ನೆ ಮದ್ ಸಂಜೆಯಿಂದ ಕಂಟಿನ್ಯೂ ಆಗತೈತೆ ರೀ.
ಸಂಜೆ
ಅಂದರೆ ನಿನ್ನೆ ಮಧ್ಯಾಹ್ನವರೆಗೆ ನೋಡಿದ್ರಲ್ಲ, ಮಾರ್ಕೆಟೆಲ್ಲ ಮಾಡ್ಕೊಂಬಂದಿದ್ದು ಅದೆಲ್ಲ. ಈಗ ಸಂಜೆಗೆ ಡೆಕೋರೇಷನ್ ಅದೆಲ್ಲ ಮಾಡೋ ಟೈಮು. ಪೆಂಡಾಲ್ ಹೊಡೆಯೋರು ಬ ಬಂದಾರ್ರಿ, ಅಲ್ಲಿ ಕಂಬ ಎಲ್ಲ ನಿಲ್ಲಿಸಿ ಹೋಗ್ಯಾರ. ಇವರು ನಮ್ಮ ವ್ಯೂವರ್ ಗಂಗಾ ಅಂತೇಳಿ ಮುಧೋಳದವರು. ಒಂದ್ಸರಿ ಅಲ್ಲೇ ಮನೆಗೆ ಬಂದು ಹೋಗಿದ್ರು ನೋಡ್ರಿ ಅವರ. ನಾ ಅಂದ್ಕೊಂಡಿದ್ದಿಲ್ಲ ಅವ್ರು ಒಂದಿನ ಮುಂಚಿತವಾಗಿ ಬರ್ತಾರೆ ಅಂತೇಳಿ. ನಂಗೆ ನಿಜವಾಗಿ ಅದಂತೂ ಭಾಳ ಖುಷಿ ಆಯಿತು. ಎಷ್ಟು ಹೆಲ್ಪ್ ಆದರೂ ಗೊತ್ತು ರೀ ನಿಮಗೆಲ್ಲ ಮುಂದಿನ ಲಾಗಲ್ಲೆಲ್ಲ ಗೊತ್ತಾಗತ್ತೆ.
ಅದು ಮೊನ್ನೆ ಮನೆಗೆ ಯಾಕೆ ಬಂದಿಲ್ಲ ಅಂತಂದ್ರೆ ನಿನಗೆ ಆರಾಮಿಲ್ದಾಗ ಮಾತಾಡ್ಸಕ್ಕಂತೇಳಿ ಬಂದಿದ್ರು ಅವ್ರು ಬಿದ್ದಾಗ.
ಅವಾಗ ಬಂದಿದ್ರು, ವಿಡಿಯೋ ಹಾಕಿದ್ನಲ್ರಿ ಇವ್ರು ಬಂದಿದ್ರು ಅಂತೇಳಿ.
ಹ್ಞೂ
ಅವರೇ ಸಿಸ್ಟರು. ಒಂದಿನ ಮುಂಚೆ ಬರ್ತೀನಿ ರೀ ಅಂದಿದ್ರು ಖರೆ. ನಾನು ಮಾತಿಗೆ ಎಷ್ಟೋ ಜನ ಹಂಗೆ ಅಂದಿದ್ರು, ಹಂಗೆ ಅಂದ್ಕೊಂಡಿದ್ದೆ ನಾನು, ಮಾತಿಗೆ ಅಂದಿರ್ತಾರೆ ಬಿಡು ಅಂತೇಳಿ. ಆದ್ರೆ ನಿಜವಾಗಿ ಸರ್ಪ್ರೈಸ್ ಆಯ್ತು ಅವರು ಬಂದಿದ್ದು ಮಾತ್ರ.
ಸಡನ್ಲಿ ಸೀದಾ ಮನೆಗೆ ಅಲ್ಲಿ ಬಂದು ಕಾಲ್ ಮಾಡ್ಯಾರ ನಂಗೆ, ಅಣ್ಣ ನಿಮ್ಮ ಅಂಗಡಿ ಕಡೆ ಅದೇವ್ರಿ, ಎಲ್ಲಿ ಬರ್ಬೇಕು ರೀ ಅಂತ ಹೇಳಿ.
ಭಾಳ ಖುಷಿ ಆತ್ರ ಅವ್ರು ಬಂದಿರೋದು. ನಾವು ಈಗೆಲ್ಲ ಪೆಂಡಲ್ ಹಾಕ್ಸೋದು, ಅದು ಎಲ್ಲಿವರೆಗೆ ಹಾಕಿಸ್ಬೇಕು ಏನು ಅಂತೇಳಿ ಎಲ್ಲ ಮಾತಾಡಕತ್ತಿದ್ವಿ. ಅಂದ್ರೆ ಅದು ರೋಡ್ ಐತ್ರಿ, ಅಲ್ಲೆಲ್ಲ ಗಾಡಿ ಎಲ್ಲ ಅಡ್ಡಾಡ್ತಾವಲ್ಲ, ಅದ್ರಾಗ ಮೇನ್ ರೋಡ್ ಅದು ಇರೋದು. ಮತ್ತು ಅವ್ರಿಗೆ ಎಲ್ಲ ತೊಂದರೆ, ಜನಗಳಿಗೆ ಪಬ್ಲಿಕ್ಕಿಗೆ ತೊಂದರೆ ಆಗೋದು ಬೇಡ ಅಂತೇಳಿ ಒಂದು ಅರ್ಧ ಅರ್ಧ ರೋಡಿಗೆ ಹಾಕಿದ್ರಿ, ಅರ್ಧ ರೋಡ್ವರೆಗೆ ಹಾಕ್ಕೊಂಡಿದ್ದೆ ರೀ ಪೆಂಡಾಲು.
ಹ್ಞೂ ಹ್ಞೂ
ಇದು ಲೈಟಿನ ಸರ ಇನ್ನೂ ಉದ್ದಕ್ಕೆ ಹಾಕ್ರಿ ಅಂತ ಹೇಳಿದ್ದೆ ನಾನು. ಇವರು ಇಲ್ಲ ಸಾಕಿಷ್ಟ ಅಂತ ಹೇಳಿದರು. ಒಂದು ಲೆಕ್ಕಕ್ಕೆ ಹೊಂಟೈತ್ರಿ ಅದು. ಆಮೇಲೆ ತೋರಿಸ್ತೀನಿ ನಿಮ್ಗೆ ಹಚ್ಚಿಂದ ಹೆಂಗೆ ಕಾಣುತ್ತದ ಲುಕ್ ಅಂತೇಳಿ. ನೆಕ್ಸ್ಟ್ ಮತ್ತು ಈ ಸದ್ಯಕ್ಕೆ ಬಂದಿದ್ದಂದ್ರೆ ನಮ್ಮ ಮನೆಗೆ ಗೆಸ್ಟ್ ಅಂತ ಫಸ್ಟ್ ಬಂದಿದ್ದಂದ್ರೆ ಇವರೇ ನಮ್ಮ ಇವರೇ ಗಂಗಾ. ನಿಜವಾಗಿಯೂ ಒಳಗಿನವ್ರಿಗಿಂತ ಹೊರಗಿನವರೇ ಆಗೋದು ಎಲ್ಲ ಟೈಮ್ನಾಗೂ. ಅದಂತೂ ನನ್ನ ಜೀವನದಾಗ ಸಿಕ್ಕಾಪಟ್ಟೆ ಸರಿ ಪ್ರೂವ್ ಆಗೈತಿ. ಅಲ್ಲಿಂದ ನೋಡಿರಿ ಈ ಕಡೆ ಎಲ್ಲ ಅಜ್ಜರು ಬಂದಿದ್ದರು ಒಳಗಡೆ ಆಗಲೇ. ಇದು ಹೋಮ ಪೂಜೆ ಮಾಡೋಕ್ಕೋಸ್ಕರ.
ಅಂದ್ರೆ ಈಗ ನೀವು ಹೆಂಗೆ ಲಕ್ಷ್ಮೀ ರೆಡಿ ಮಾಡಕ್ಕೆ ಅಡ್ವಾನ್ಸ್ ಬಂದಿದ್ರೆ, ಲಕ್ಷ್ಮೀ ರೆಡಿ ಮಾಡ್ಬೇಕಂತ ಬಂದ್ರಿ ನೀವು, ಹಂಗೆ ಅವರು ಅಜ್ಜರು ಮತ್ತು ನಾಳೆಗೆಲ್ಲ ಅದು ರಂಗೋಲಿಗೆ ಹಾಕೋದು, ಪೂಜೆ ಮಾಡೋದು ಅದೆಲ್ಲ ಕೆಲಸ ಇರ್ತದಲ್ಲ, ಇವೆಲ್ಲ ಲಗೇಜ್ ಎಲ್ಲ ತೊಗೊಂಡು ಬಂದರು.
ಹ್ಞೂ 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 ಅಂಗ್ಟಿ ಎಲ್ಲ ಸಾಮಾನೆಲ್ಲ ತೊಗೊಂಬಂದಿದ್ರು ಅವರು ಪೂಜೆದು. ನಮಗೇನು ಮಾಡಿದರು, ಹೋಮಕುಂಡಕ್ಕೆ ಹಾಕೋದು ಅದನ್ನೆಲ್ಲನೂ ಪ್ಯಾಕೆಟ್ ಪ್ಯಾಕೆಟ್ ಇದ್ದವು ರೀ, ಹರಿದು ಈ ಪುಟ್ಟಿಗೆ ಹಾಕ್ರಿ.
ಪ್ಯಾಕೆಟ್ ಇದ್ವು ನೀವು, ಇದೆಲ್ಲ ನಂಗೆ ಗೊತ್ತೇ ಇರಲಿಲ್ಲ.
ಹ್ಞೂ ಇಷ್ಟು ಪ್ಯಾಕೆಟ್ಸ್ ಇದ್ವು.
ಹಾಂ,
ಹಾಂ, ಒಂದಿಷ್ಟು ಒಂದು ಹತ್ತು ಹತ್ತು ನಿಮಿಷ ಆಗಿವೆ. ರೇಣುಕಾ, ನಾನು, ಗಂಗಾ ಅವರು ಇಷ್ಟರು ಹರ್ದು ಹರ್ದು ಹಾಕಿದ್ವಿ. ಅಲ್ಲಿ ಕುಂತಾರೆ ನೋಡಿರಿ ಎಲ್ಲ ರೆಡಿ ಮಾಡಕ್ಕೆ ಅಜ್ಜಾರು. ಅಲ್ಲಿ ಇಟ್ಬಿಡ್ರಿ ಅಂದರು, ಹೋಗಿ ಅವ್ರು ಅಲ್ಲೇ ಇಟ್ಟು ಬಂದರು. ಈ ಕಡೆ ನೋಡಿರಿ ಮತ್ತು ಹಂಗೆ ಸಂಜೆ ಅಲ್ಲೇ ಆರೂವರೆ ಹಿಂಗೆ ಆಗಿತ್ತು ರೀ.
ಹೊತ್ತು ಮುಳಾಕತ್ತಿತ್ತು.
ಅಲ್ಲೇ ಹೊತ್ತು ಮುಣ್ಗಿತ್ತು.
ಹ್ಞೂ
ಇಲ್ಲೆಲ್ಲ ನಮ್ಮ ಡಿ ಜೆ ಹಚ್ಚಿ ಒಂದು ಸಣ್ಣ ಹೋಮ್ ಥಿಯೇಟ್ರ್ ತಂದಿದ್ರು ಯಜಮಾನ್ರ ಫ್ರೆಂಡ್, ಹಚ್ಕೊಂಡು ಇವರೆಲ್ಲ ಮಕ್ಕಳು ಕುಣ್ಯಾಕತ್ತಿದ್ರು ಹಾಡು ಹಚ್ಕೊಂಡು.
ಹ್ಞೂ
ನಾವು ಇಲ್ಲಿ ಗಂಗಾ ಅವರು ಮತ್ತು ನಾನು ಸೇರಿ ಡೋರ್ ಡೆಕೋರೇಷನ್ ಮಾಡಾಕತ್ತಿದ್ವಿ, ರೇಣುಕಾ ನಾನು.
ನೀವು ಡೋರ್ ಡೆಕೋರೇಷನ್ ಮಾಡಿದ್ರೆ ನಾನು ಬಾಲ ಡೆಕೋರೇಷನ್ ನಾ ಮಾಡಿ ನೋಡಿರಿ ಹೆಂಗಾಗೈತಿ ಕಮೆಂಟ್ ಮಾಡಿರಿ.
ಹಾಂ, ಇದು ಬ ಹಾಂ ಇದು ಬಾಗಿಲ ಮಾತ್ರ ಯಜಮಾನ್ರು ಮಾಡಿದ್ರು. ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ. ನಾನು ಇನ್ನೂ ಉದ್ದ ಬಿಡೋಣ ಅಂತ ನಾ ಅಂದಿದ್ದೆ. ಇಲ್ಲಿ ನಮ್ಮ ಅಕ್ಕ ಬಂದ್ಲು ಆಮೇಲೆ.
ಹ್ಞೂ
ಉದ್ದ ಬಿಡೋಣ ಅಂದೆ, ಅಷ್ಟು ಹೂವು ಶಾರ್ಟೇಜ್ ಅನ್ನಿಸ್ತ್ರಿ ಅದು. ಅದಕ್ಕೆ ಇರಲಿ ಸಾಕು ಇಷ್ಟ ಲುಕ್ ಐತಿ ಅಂತಂದು ಅಲ್ಲಿಗೆ ಬಿಟ್ಟರು. ಈ
ಇಂಥದ್ದೆಲ್ಲ ಫಂಕ್ಷನ್ಗೆ ಚೆಂಡು ಇಂಪಾರ್ಟೆಂಟ್. ಯಾಕಂದ್ರೆ ಮೇನ್ ಚೆಂಡು ಹೂವು ಸಿಗಲ್ಲ ನಮ್ಗೆ.
ಚೆಂಡು ಹೂ ಸಿಗಲಿಲ್ಲ ರೀ.
ಯಾಕಂದ್ರೆ ದೀಪಾವಳಿ ಮುಗೀತು, ಈಗ ಚೆಂಡು ಹೂ ಬರಂಗಿಲ್ಲ ಅಂತ್ರಿ. ಇಷ್ಟು ಸಣ್ಣ ಸಣ್ಣ ಮೊಗ್ಗು ಬರಾಕತ್ತಾವ, ಅವು ಸಿಗಂಗಿಲ್ಲ ಅಂತಂದ್ರೆ ಮೊನ್ನೆ ಮೊನ್ನೆ ತಾನೇ ಅಮಾವಾಸ್ಯೆ ಪಾಡ್ಯ ಮುಗೀತಲ್ಲ,
ಆಮೇಲೆ ಚೆಂಡು ಹೂವಿನ ಸುಗ್ಗಿ ಅಂದ್ರೆ ಅದು ಮಹಾನವಮಿ ದೀಪಾವಳಿಗೆ ಇರ್ತೈತೆ ಅದು.
ದೀಪಾವಳಿ ಲಾಸ್ಟ್ ಇರ್ತೈತೆ ಅದು.
ಆಮೇಲೆ ತೋಟ್ದಾಗ ಹೂವು ಇರೋದೇ ಇಲ್ಲ ಅದು
ಆ ತುಳಸಿ ಹಬ್ಬ ಬಂದಿತ್ತಲ್ಲ ಮೊನ್ನೆ, ನಾವು ಡೇಟ್ ಫಿಕ್ಸ್ ಮಾಡಿದ್ರಲ್ಲ, ಅವಾಗೆಲ್ಲ ಸಣ್ಣ ಸಣ್ಣ ಗಿಡ ಇದ್ವು ಅಂತ ಏನೋ ಲಾಸ್ಟ್ ಎಷ್ಟು ಎಲ್ಲ ಕಡೆ ಕೇಳಿದ್ವಿ, ಭಾಳ ಅಂದ್ರೆ ಭಾಳ ಕಮ್ಮಿ ಸಿಕ್ತು.
ಅವಾಗೆಲ್ಲ. ಹಾಗಾಗಿ ಮತ್ತು ರೋಸ್ ಎಲ್ಲ ತಂದಿದ್ರು ಇವರು ಡೆಕೋರೇಷನ್ಗೆ. ಕೆಂಪುದು ಮತ್ತು ಹಳದಿ ಹೂವು ರೋಸ್ ಎರಡು ಇದ್ದವು. ನಾವೇನು ಮಾಡಿದ್ವಿ, ನಮ್ಮ ಕರ್ನಾಟಕದ ಸಿಂಬಲ್ ಎಲ್ಲ ಇದು ಬಣ್ಣ ಅಲ್ರಿ, ಇದು ಬಾವುಟದ ಬಣ್ಣ, ಅದೇ ಥರ ಮಾಡೋಣ ಅಂತ ಇದು ನನ್ನ ಪ್ಲ್ಯಾನ್ ಐತೆ ಆ್ಯಕ್ಚುಲಿ.
ಹ್ಞೂ ಹ್ಞೂ
ಆ ಥರ ಮಾಡೋಣ್ರಿ ಅಂತೇಳಿ ಸಿಂಗಲ್ ಸಿಂಗಲಾಗಿ ಕೂರ್ಸಕ್ಕೆ ನೋಡಿದ್ವಿ ಫಸ್ಟು, ಅಷ್ಟು ಲುಕ್ ಬರೋಲ್ಲ ಅಂತೇಳಿ ನಾವು ಆಮೇಲೆ ತೋರಿಸ್ತೀನಿ ನಿಮ್ಗೆ ಅಲ್ಲಿ ಯಾವ ಥರ ಮಾಡೀವಿ ಅಂತೇಳಿ. ಇಲ್ಲಿ ನೋಡಿರಿ ಪೆಂಡಲ್ಗೆಲ್ಲ ಬಂದರು ಇಷ್ಟರು, ಅದು ಬಟ್ಟೆ ಹಾಕಕತ್ತಿದ್ರು.
ಹ್ಞೂ ಇದು ಗಗನ್ ಅವ್ರ ಮಗ.
ಹಾಂ, ಇದು ಅವ್ರ ಮಗ ರೀ, ಗಂಗಾ ಅವ್ರ ಮಗ ಗಗನ. ಮತ್ತು ಏನಂದ್ರೆ ಏನು ಹೇಳಕತ್ತಿದ್ನಲ್ರಿ, ಡೆಕೋರೇಷನಿಂದ ಅವರು ಭಾಳ ಕಷ್ಟ ಆಯ್ತದ ನಿಜ. ನೋಡೋಕೆ ಚ ಎಷ್ಟು ಚಂದ ಇದೆ, ಮಾಡುವಾಗ ಅಷ್ಟೇ ಪೇಷನ್ಸ್ ಬೇಕು ರೀ ಅದಕ್ಕೆ. ನೀವು ಇವರೆಲ್ಲ ಏನು ಮಾಡಿಬಿಟ್ರಿ, ಗಂಡು ಮಕ್ಕಳೆಲ್ಲ ಸೇರಿ ಹೊರಗಡೆ ಅದು ಏನು ಪೆಂಡಾಲ್ ಶಾಮಿಯಾನ ಅದನ್ನ ಹಾಕಕ್ಕೆ ನಿಂತ್ಬಿಟ್ರು, ಹೊರಗೆ ಬಂದೇ ಇಲ್ಲ ಇವ್ರು ಅದು ಮಾಡುವಾಗಲ್ಲ ನೀವು.
ಹ್ಞೂ ಅದು ಹಾಕಕ್ಕ ಹೊರಗಡೆ ತೋರಣ ಕಟ್ಟತ್ತಿದ್ವಲ್ಲ ನಾವು ನಾವು ಒಳಗೆ ಬಂದಿಲ್ಲ, ಇದೆಲ್ಲ ಗೊತ್ತಿರಲಿಲ್ಲ ನಂಗೆ ಆ್ಯಕ್ಚುಲಿ.
ಹ್ಞೂ ಹ್ಞೂ ಇದನ್ನು ನಾವು ಅಷ್ಟೇ ಮಾಡಿದ್ರಿ, ನಾನು ಮತ್ತು ಗಂಗಾ ಅವ್ರ ಸಾರಥ್ಯದಲ್ಲಿ ಆಗಿರೋ ಡೆಕೋರೇಷನ್ ಇದು.
ಹ್ಞೂ
ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿರಿ. ಆಮೇಲೆ ಅವರೆಲ್ಲ ಗಮ್ ಟೇಪ್ ಕಟ್ ಕಟ್ ಮಾಡಿ ಕೊಡಾಕತ್ತಿದ್ರು.
ಇವು ಲೂಜು ಅನ್ನ ಪಾಯ್ಗಳು ತೊಗೊಂಡಿದ್ದೀನಿ ನಾನು. ನನ್ನ ಹೆಂಡತಿ ಕೇಳಿದ್ರಿ ಇವ್ರು ಶಿಲ್ಪ ರೀ, ನಾನೇನು ಶಿಲ್ಪ ನೀನಲ್ಲ, ಒಂದು ಕೆ ಜಿ ತೊಗೊಂಬಂದಿದ್ದೀರಿ, ಇನ್ನೂ ಸ್ವಲ್ಪ ಉಳ್ದಿದ್ದು ನೋಡಿರಿ ಬಿಚ್ಚುವ ಅಂದಲ್ಲ.
ಹ್ಞೂ ಹ್ಞೂ ನಾನು
ಅಷ್ಟು ಡೆಕೋರೇಷನ್ ಮತ್ತು ಪೂಜೆಗೆ ಅಲ್ಲಿ ಇಲ್ಲಿ ಬೇಕಾದ ಬೇಕಾಗತ್ತಲ್ಲ ಅಂತ ತೊಗೊಂಬಂದು.
ಹ್ಞೂ ನಿಜವಾಗಿ ಅದು ಡೆಕೋರೇಷನ್ ಮಾತ್ರ ನೀವೇ ನೋಡ್ತೀರಿ ಕಂಪ್ಲೀಟಾಗಿ ಹೆಂಗಾಗೈತೆ ಅಂತೇಳಿ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೀ ಹೆಂಗೆ ಗೊತ್ತು ರೀ, ಭರ್ಜರಿಯಾಗಿ ತಯಾರಿ ಚಾಲು ಆಗೈತೆ ನಮ್ಮದು ಗೃಹ ಪ್ರವೇಶದ ಮಾತ್ರ. ಎಷ್ಟು ಖುಷಿ ಅಂದ್ರೆ ಹಬ್ಬದ ವಾತಾವರಣ ಆಗೈತೆ ನಮ್ಮ ಮನ್ಯಾಗ ಮಾತ್ರ.
ಏ ಮದುವೆ ಸಂಭ್ರಮ ಅದು.
ಮದುವೆ ಸಂಭ್ರಮನ ರೀ ಇದು. ಯಾಕೆ ಮತ್ತು ಮುಂದೆ ಗೊತ್ತಾಯ್ತು ನಿಮ್ಗೆ ಏನೆಲ್ಲ ಸ್ಪೆಷಲ್ ಆಗೈತೆ ಅಂದರೆ.
ಅಲ್ಲಿ ಮಾವಿನ ತೋಳು
ಬರೀ ಗೃಹ ಪ್ರವೇಶ ಅಷ್ಟೇ ಅಲ್ಲ, ಮತ್ತೆಲ್ಲ ಬೇರೆ ಬೇರೆ ಫಂಕ್ಷನ್ ಎಲ್ಲ ಮಾಡಿದ್ದೀವಿ. ಆಮೇಲೆ ಸ್ನೇಹಿತರೆ, ಎಲ್ಲರೂ ಈಗ ನಮ್ಮದು ಗೃಹ ಪ್ರವೇಶ ಆಗಿ ಸುಮಾರು ಸುಮಾರು ಅಲ್ರಿ ಒಂದು ನಾಲ್ಕೈದು ದಿನನ ಆಗೈತಿ.
ಹ್ಞೂ
ಎಷ್ಟೋ ಜನ ಬಂದು ನಿಮ್ಮ ಗೃಹ ಪ್ರವೇಶಕ್ಕೆ ಬಂದವರೆಲ್ಲ ವಿಡಿಯೋ ಹಾಕಿದ್ರು, ನೀವು ಇನ್ನೂ ಹಾಕಿಲ್ಲ ಅಂತೇಳಿ ಅಂತ ಅನ್ನಕತ್ತೀರಿ ಕಮೆಂಟ್ ಒಳಗೆ. ಒಬ್ಬೊಬ್ಬರು ಸ್ವಲ್ಪ ವ್ಯಂಗ್ಯ ಮಾಡಿ ಮಾತಾಡ್ತೀರಿ, ಕೆಲವೊಬ್ಬರು ಕಾಮನಾಗೆ ಕೇಳಿರಿ. ನಾವು ನಿಮ್ಮ ನಿಮ್ಗೆ ಖುಷಿಯಿಂದ ನಿಮ್ಗೆ ಎಷ್ಟು ನೋಡೋ ಖುಷಿ ಐತೋ ಕಾತರ ಐತೋ, ನನಗೆ ಯಾವಾಗ ಅಪ್ಲೋಡ್ ಮಾಡ್ತೀನಿ ಅಂತೇಳಿ ಅನ್ಸಾಕತ್ತೈತಿ.
ಕಮಲ ಕ್ಯೂರಿಯಾಸಿಟಿಯಿಂದ ಖುಷಿಯಿಂದ ಕೇಳ್ಯಾರ ಎಷ್ಟೋ ಜನ ಹಂಗೆ ಕೇಳ್ಯಾರ.
ಆದರೆ ಏನು ಮಾಡಿದ್ರಿ, ನಾನು ನಿಮ್ಗೆ ಪ್ರತಿಯೊಂದನ್ನು ನಾವು ಮನೆ ತೊಗೊಂಡ ವಿಷಯದಿಂದ ಹಿಡಿದು ಇಲ್ಲಿವರೆಗೂ ನಮ್ಮ ಮನೆಯೊಳಗೆ ಈ ಹೊಸ ಮನೆ ವಿಷಯವಾಗಿ ಏನಾದರೂ ನಾನು ವ್ಲಾಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ ಪ್ರತಿಯೊಂದು. ನಿಮ್ಮ ಸಜೆಷನ್ ಸಿಕ್ಕಾಪಟ್ಟೆ ತೊಗೊಂಡು ನಾವು ಇದು ನಮ್ಮ ಕನಸಿನ ಮನೆ ಕಂಪ್ಲೀಟ್ ಆಗಿದ್ದು. ಅಂಥದ್ರಾಗ ಇಷ್ಟೆಲ್ಲ ಗೃಹ ಪ್ರವೇಶನ ಗೃಹ ಪ್ರವೇಶದ ವಿಡಿಯೋ ಹಾಕಿಬಿಟ್ರೆ ಅದ್ರ ಹಿಂದೆ ಏನೆಲ್ಲ ತಯಾರಿ ಇತ್ತು, ಏನೆಲ್ಲ ಆಯಿತು, ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ನನಗೂ ಒಂದು ಖುಷಿ ಇರುತ್ತೆ, ನಿಮಗೂ ಓ ಇಷ್ಟೆಲ್ಲ ಮಾಡ್ಯಾರ ಇವರು ಅಂಥೇಳಿ. ಆಮೇಲೆ ನೀವು ಎಷ್ಟು ಮ ಸಿಕ್ಕಾಪಟ್ಟೆ ಖುಷಿ ಪಡ್ತೀರಿ ನಮ್ಮ ವಿಷಯದಾಗ. ಇಬ್ಬರೇ ಇದ್ಕೊಂಡು ಎಷ್ಟು ಚಂದ ಮಾಡ್ತೀರಿ, ಇಬ್ಬರೇ ಇದ್ಕೊಂಡು ಎಷ್ಟು ಚಂದ ಎಲ್ಲನೂ ಮಾಡ್ತೀರಿ ನೀವು, ಯಾರೂ ಇಲ್ಲಂದ್ರೂ ಅಂಥೇಳಿ ಈ ಥರ ಹೇಳ್ತೀರಿ ಹೇಳ್ತೀರಲ್ಲ, ಅವಾಗ ನಮಗಿನ್ನೂ ಖುಷಿ ಆಗುತ್ತೆ.
ಆಮೇಲೆ ಎಷ್ಟೋ ಜನನ ಪ್ರೋತ್ಸಾಹ ಕೊಡಕತ್ತೀರಿ ನಮಗೂ.
ಆಮೇಲೆ ಇದನ್ನೆಲ್ಲ ನೋಡಿದ್ರೆ ನಮಗಿನ್ನೂ ಏನದು ನಮ್ಮಲ್ಲಿ ಒಟ್ಟು ಒಂದು ಒಳ್ಳೆತನ, ನಿಮ್ಗೆ ಖುಷಿ ಕೊಡೋಂಥದ್ದು, ನಮ್ಮಿಂದ ನಿಮ್ಗೆ ಏನಾದರೂ ಒಂದು ನಮ್ಮ ವಿಡಿಯೋಸಿಂದ ನಿಮ್ಗೆ ಹೆಲ್ಪ್ ಆಗುತ್ತಾ, ಭಾಳ ಪ್ರೌಡ್ ಫೀಲ್ ಆಗುತ್ತೆ ರೀ ಅಂತೀರಲ್ಲ. ಹಾಗಾಗಿ ಪ್ರತಿಯೊಂದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ ರೀ. ಇದು ಗೃಹ ಪ್ರವೇಶದ ಹಿಂದೆ ಇಷ್ಟೆಲ್ಲ ಇತ್ತು ರೀ. ಇದು ಇದು ಒಳ್ಳೆ ಮೂಮೆಂಟ್ ಹಂಗಂದ್ರೆ. ಅದೆಲ್ಲ ಪೂಜೆದು ಇರಲಿ ರೀ, ಇದೇನು ರೆಡಿ ಮಾಡ್ತೀವಲ್ಲ ಇಷ್ಟು ಕಷ್ಟ ಐತಿ ಹೇಳ್ತೀನಿ ರೀ. ಒಳಗಡೆ ನಾನು ಓಡಾಡಬೇಕು, ಹೊರಗಡೆ ಇವ್ರು ಓಡಾಡಬೇಕು.
ಯಪ್ಪ, ನನಗಂತೂ ಜೀವ ಹೋಗಕ್ಕೆ ಬಂದಂಗೆ ಆಗ್ತಿತ್ತು. ಒಂದು ಏನು ಮಿಸ್ಟೇಕ್ ಆಗಬಾರ್ದು ರೀ, ಈಗೆಲ್ಲ ಕರೆಕ್ಟ್ ಆಗ್ಬೇಕು. ಹೇಳಿಲ್ಲ ಹತ್ತು ಹತ್ತು ಸಲ ಕೇಳ, ಎಲ್ಲ ಮಿಸ್ಟೇಕ್ ಮಾಡ್ತೀರಿ ನೀವು ಮನೆಯೊಳಗೆ, ಹಿಂಗಾಗಿ ಮಿಸ್ಟೇಕ್ ಮಾಡ್ತೀರಿ ನೀವು ಅಂತೇಳಿ ನನಗೆ ಹೇಳೋದು ಹೇಳೋದು. ನಾನು ಆಮೇಲೆ ಈ ಸಲ ಅವಳು ಬಿದ್ದಾಗಿಂದ ಅವಳಿಗೆ ಏನೂ ಬೈಯೋಕೆ ಹೋಗಿಲ್ಲ ರೀ. ನಿಜ ಹೇಳ್ಬೇಕಂದ್ರೆ ಒಂದು ಚೂರು ಜಗಳ ಮಾಡಿಲ್ಲ. ಅದು ಮೊದಲೆಲ್ಲ ಜಗಳ ಮಾಡ್ತಿದ್ವಿ, ಯಾಕಂದ್ರೆ ಅವಳದೊಂದು ದೊಡ್ಡ ಆಸೆನೇ ಇದಾಗಿತ್ತು, ನನಗೂ ಇತ್ತು ರೀ. ಬಟ್ ಅವಳಿಗೆ ಸಂಭ್ರಮ, ಇದನ್ನು ಸಂಭ್ರಮ ಥರನ ಆಚರಣೆ, ಹಬ್ಬ ಥರ ಆಚರಣೆ ಮಾಡ್ಬೇಕನ್ನೋದು ಅವಳಿಗೆ ಒಂದು ಭಾಳ ಆಸೆ ಇತ್ತು. ಆ ಆಸೆನ ನೀಟಾಗಿ ನೆರವೇರಿಸ್ಕೊಡಕತ್ತೀನಿ ಅಂತ ನಾನು ಅನ್ಕೊಳಕತ್ತೀನಿ.
ಆಮೇಲೆ ತನು ಮನುನು ಅಷ್ಟು ಇದು ಕೋಪ್ರೇಟ್ ಮಾಡ್ಯಾರ ನಮಗೆ, ಕಿರಿಕಿರಿ ಕೊಟ್ಟಿಲ್ಲ ಏನಿಲ್ಲ. ಅವ್ರಿಗಿನ್ನೂ ಖುಷಿ ಆಗ್ಬಿಡ್ತು. ಗಂಗಾವ್ರ ಮಗ ಗಗನ್ ಬಂದ್ನಲ್ಲ, ಅವನ ಜೊತೆ ಪೂರ್ತಿ ಆಟ ಆಡಕತ್ಬಿಟ್ರು. ಮತ್ತು ಮತ್ತು ಬೇರೆ ಬೇರೆ ಎಲ್ಲ ಮಕ್ಳು ಇದ್ರಲ್ಲ ರೀ, ನಮ್ಗೆ ಕಾಟ ಕೊಡಲಿಲ್ಲ ನೋಡ್ರಿ ಅಲ್ಲಿ ಹೆಂಗೆ ಆಡಾಕತ್ತಾರ ಅಷ್ಟು ಹುಡ್ರ ಜೊತೆಗೆ. ಅವ್ರದ್ದು ಒಂಥರ ಬೇರೆನೇ ಡಾನ್ಸ್ ಹಾಡು ಅದೆಲ್ಲ ಜೋರಿತ್ತು ನಾವು ಇದನ್ನೆಲ್ಲ ರೆಡಿ ಮಾಡುವಾಗ.
ಹ್ಞೂ, ಅದೊಂದು.
ಆಮೇಲೆ ಏನಂದ್ರೆ ಬೇರೆ ಯಾರಂದ್ರೆ ಯಾರೇನು ಇರಲಿಲ್ಲ ರೀ ನಮ್ಗೆ. ಅಷ್ಟೆಲ್ಲ ಮಾಡೀವಿ ಅಂದ್ರೆ ನಾವೇ ಇಬ್ಬರೇ ಮಾಡ್ಕೊಂಡೀವಿ. ನನಗೆ ಹೆಲ್ಪ್ ಆಗಿದ್ದಂದ್ರೆ ನಮ್ಮ ರೇಣುಕಾ ಮತ್ತು ನಮ್ಮ ಇವರು ಗಂಗಾ ಅವ್ರು ಬಂದಿದ್ರಲ್ಲ, ಅವರಿಬ್ರದ್ದು ಸಿಕ್ಕಾಪಟ್ಟೆ ದೊಡ್ಡ ಏನದು ಸಹಾಯ ರೀ ಅವ್ರಿಗೆ, ಅವರಿಬ್ರದ್ದು ನನಗೆ ಪ್ರತಿಯೊಂದಕ್ಕೂ ಹೆಲ್ಪ್ ಆದರೆ. ಆಮೇಲೆ ಗಂಗಾ ಅವ್ರಿಗೆ ಮಾತ್ರ ಬಂದವರೆಲ್ಲ ನಿಮ್ಮ ಅಕ್ಕನ ನಿಮ್ಮ ಅಕ್ಕನ ನಿಮ್ಮ ಅಕ್ಕನ ಅಂತಲೇ ಕೇಳ್ಯಾರ ನನಗೆ. ಇಲ್ಲಿ ಬಾಗಲಕೋಟೆಯಿಂದ ಎಷ್ಟೋ ಜನ ವ್ಯೂವರ್ಸ್ ಬಂದಿದ್ರು ಈ ಗೃಹ ಪ್ರವೇಶಕ್ಕೆ, ಅವರು ಗೊತ್ತಿಲ್ಲದೆ ಇರೋರು ಅದೆಲ್ಲ. ವಿವರ್ ಅಂದಾಗ ನಿಜವಾಗಿ ನಂಬಲಿಲ್ಲ, ಅಷ್ಟೆಲ್ಲ ಹೆಲ್ಪ್ ಮಾಡಿದ್ರು ಅವರು. ಪ್ರತಿಯೊಂದ್ರಾಗೂ ತಮ್ಮದೇ ಮನೆ ಫಂಕ್ಷನ್ ಅನ್ನಂಗೆ ಮಾಡ್ಯಾರ. ಹಾಗಾಗಿ ಎಷ್ಟೋ ಜನ ಅದನ್ನ ಕೇಳಿದ್ರು, ಅಕ್ಕನ ಅಕ್ಕನ ಅಂತೇಳಿ. ಅದೊಂದು ಭಾಳ ಖುಷಿ ಆಯ್ತು. Thank you Ganga ಅವರೇ, thank you so much. ಅವರು ನನ್ಗೂ ಸಣ್ಣರಾದ್ರೆ ರೆಸ್ಪೆಕ್ಟಿಗೆ ನಾನು ಅಕ್ಕ ಅಕ್ಕ ಅಂತೀನಿ ಅಷ್ಟೇ, ಮತ್ತೇನಿಲ್ಲ.
ಬಟ್ ನೋಡಕ್ಕೆ ನೀ ಅವ್ರಿಗಿಂತ ಸಣ್ಣವ್ರಂಗೆ ಕಾಣಂಗಿಲ್ಲ, ನೀನು ಸಣ್ಣ ಕಾಣ್ತಿ, ಅವ್ರು ದೊಡ್ಡವ್ರು ಕಾಣಿಸ್ತಾರೆ.
ಆದ್ರೆ ಅವರು ಏಜಲ್ಲೇ ನನ್ಗೂ ಸಣ್ಣವ್ರು ರೀ.
ಹಾಂ.
ಹಾಗಾಗಿ ನಾನು ರೆಸ್ಪೆಕ್ಟಿಗೆ ಅಷ್ಟೇ ಅಕ್ಕ ಅಂತೀನಿ ಬಿಡ್ರಿ, ಗಂಗಾ ಅವ್ರು ಅನ್ನಾಗತ್ತೀನಿ.
ಆಮೇಲೆ ನಾವು ಇಷ್ಟೆಲ್ಲ ಎಲ್ಲ ಫ್ರೀಯಾಗಿ ನಾನು ನನ್ನ ಹೆಂಡ್ತಿ ಕೆಲಸ ಮಾಡಾಕತ್ತೀವಿ ಅಂತಂದ್ರೆ ಮನೆ ಕಡೆ ನಮ್ಮ ರೇಣುಕಂದು ಭಾಳ ಅಂದ್ರೆ ಭಾಳ ಶ್ರಮ ಐತ್ರಿ.
ಅದು ಎಷ್ಟೇ ಹೇಳಿದ್ರೂ ಕಡಿಮೆನ ಆ ಹುಡುಗಿಗೆ. ಅಷ್ಟು ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ದಕ್ಕೆ ನಮ್ಗೆ ಇಷ್ಟು ಚೆನ್ನಾಗಿ ಮಾಡೋಕ್ಕಾತು. ಮತ್ತು ಮನ್ಯಾಗ ಏನಾದ್ರಾಗೆಲ್ಲ ವಹಿಸ್ಕೊಟ್ಟು ಬರ್ತಿದ್ನಲ್ಲ ಹಿಂಗೈತೆ ಅಂತ ಹೇಳಿದ್ರೆ ಅಷ್ಟು ನೀಟಾಗಿ ನಮ್ಗೆ ಏನು ಬೇಕು ಏನಿಲ್ಲ ಅದೆಲ್ಲ ನೋಡ್ಕೊಂಡು ಹೋಗ್ತಿದ್ಲು. ಆಕೆಗೆ ಎಷ್ಟು thanks ಹೇಳಿದ್ರೆ ಕಡಿಮೆನೇ ರೀ.
ಇಷ್ಟ ನಾಲ್ಕು ಮಂದಿದು ಇದು ಏನದು ಕಸರತ್ತು ಭಾಳ ಐತ್ರಿ. ಇಷ್ಟು ಒಳ್ಳೆಯ ಒಂದು ಗೃಹಪ್ರವೇಶ ಇಷ್ಟು ಕರೆಕ್ಟಾಗಿ ಒಂದೇನು ಸಣ್ಣ ಲೋಪ ಇಲ್ದನ ಆಗೈತೆ ಅಂದ್ರೆ ಅದಕ್ಕೆ ಕಾರಣ ಇನ್ನು ಇವರಿಬ್ಬರ ಕೈಗಳು ಮತ್ತು ನಾವಿಬ್ಬರು. ಮತ್ತು ಏನೇ ಮತ್ತು ನಿಜ ಹೇಳ್ತೀನಿ, ಒಂದೊಂದು ಮನೆಯೊಳಗೆ ಎಷ್ಟೆಲ್ಲ ಕಷ್ಟ, ಎಷ್ಟೆಲ್ಲ ಜನ ಇರ್ತಾರೆ ಒಂದು ಸಣ್ಣ ಪ್ರೋಗ್ರಾಮ್ ಅಂದ್ರೂ.
ಹಂಗಲ್ಲ ಫಂಕ್ಷನ್ ಮಾಡ್ಬೇಕಂತಂದ್ರೆ ಎಲ್ಲೆಲ್ಲರೋ ಬಂದು ಅವ್ರಿಗಿಂತ ಮೊದಲು ಅವರೇ ಬಂದು ಮಾಡ್ತಿರ್ತಾರೆ.
ಹ್ಞೂ
ನಮ್ದು ಹಂಗಲ್ಲ, ನಮ್ದು ಆಯುಷ್ಯ ದುರದೃಷ್ಟ ಅಂತ ನಾನು ಅನ್ಕೋತೀನಿ ನಾನು. ಬೇಡ ನಮ್ಗೆ ನಾವೇ ಮಾಡಿದ್ದೆಲ್ಲ ಇರಲಿ, ಅದ್ರ ಬಗ್ಗೆ ಮಾತಾಡಬೇಡ. ಖುಷಿ ಮೂಮೆಂಟ್ ಒಳಗೆ
ನೀವೆಲ್ಲ ಹೇಳ್ದಂಗೆ ಗೃಹಪ್ರವೇಶ ಚೆಂದಾಗಿ ಮಾಡಿರಿ, ಚೆಂದಾಗಿ ಮಾಡಿರಿ, ಚೆಂದಾಗಿ ಮಾಡಿರಿ ಎಲ್ಲ ಹೇಳೋದು. ನಿಜವಾಗಿ ನಮ್ಮ ಗೃಹಪ್ರವೇಶ ಚೆಂದಾಗಿ ಐತಿ. ನೀವೆಲ್ಲ ಅಲ್ಲೇ ನೋಡಿ ನೋಡಿರಿ, ಅವರಿಬ್ಬರು ವ್ಲಾಗಲ್ಲಿ ಬಂದಿದ್ರಲ್ಲ ಯೂಟ್ಯೂಬರ್ಸು, ಅವ್ರ ವ್ಲಾಗಲ್ಲಿ ಅಲ್ಲೇ ನೋಡಿರಿ. ಆದರೆ ನೀವು ಅದು ನೋಡಿದ್ದು ಜಸ್ಟ್ ಒಂದು ಒಂದು ರೂಪಾಯಿ ಒಂದು ರೂಪಾಯಿದಾಗ ನಾಲ್ಕನೇ ಭಾಗ ಅಷ್ಟೇ ನೋಡಿರಿ ನೀವು ಅವ್ರು ಬಂದಾಗ.
ಹೈಲೈಟ್ ಅಷ್ಟೇ ನೋಡಿರಿ ನೀವು.
ಅದಕ್ಕೂ ಮುಂಚೆ ಎಲ್ಲ ಏನೆಲ್ಲ ಆಯ್ತು, ಯಾವ್ಯಾವೆಲ್ಲ ಪೂಜೆ ಮಾಡೀವಿ ಅದೆಲ್ಲ ದಿನ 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 ಒಂದೊಂದು ಲಾಗ್ ಬರ್ತಾ ಹೋಗುತ್ತೆ ಸ್ನೇಹಿತರೆ. ಒಂದ್ರಾಗ ಹಾಕಿದ್ರೆ ಏನೊಂದು ಅರ್ಥ ಆಗಲ್ಲ, ನನಗೂ ಏನೊಂದು ಎಕ್ಸ್ಪ್ಲೇನ್ ಮಾಡ್ಬೇಕಂತ ನನಗೆ ಗೊತ್ತಾಗೋದಿಲ್ಲ. ಯಾಕಂದ್ರೆ ಪೂಜೆ ಎಷ್ಟು ಒಂದು ಐದಾರು ಥರ ಪೂಜೆ ಮಾಡ್ಸೀವಿ ನಾವು.
ಹ್ಞೂ
ಇಷ್ಟೂ ಒಂದು ಲಾಗಲ್ಲಿ ಹೇಳೋದು ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹೇಳ್ಕೊಂಡು ಒಂದೊಂದು ಲಾಗ್ ಎಷ್ಟು ಬೇಕೋ ಅಷ್ಟನ್ನು ಒಂದೊಂದು ದಿನ
ಹೆವಿನ ಹಾಕೋದಿಲ್ಲ ರೀ, ಬೇಜಾರಾಗಷ್ಟು ಹಾಕೋದಿಲ್ಲ ನಾವು.
ಹ್ಞೂ ಒಂದು ಒಂದು ಲೆಕ್ಕಕ್ಕೆ ಹಾಕಾಕತ್ತೀವಿ ರೀ.
ನಿನ್ನೆ ಅಂತೂ ಕೇವಲ ಹದಿನೆಂಟೇ ನಿಮಿಷ ಲಾಗ್ ಹಾಕೀವಿ ನಾವು ಅದನ್ನು. ಭಾಳ ಅಂದ್ರೆ ಭಾಳ, ಯಾಕಂದ್ರೆ ನಾವು ಇಪ್ಪತ್ತೆಂಟು ಮೂವತ್ತು ಹಾಕೋರು.
ಕೇವಲ ಹದಿನೆಂಟು ನಿಮಿಷ,
ಆಮೇಲೆ ನೀವೇ ಹೇಳಿದ್ರಿ ಲಾಗ್ ಅಲ್ಲ ಕ ಯಾವಾಗ ಯಾವಾಗ ಹಾಕ್ತಿದ್ವಿ ಹೇಳ್ತಿದ್ರಿ ಕೆಲವೊಂದು ಒಂದು ಸಲ ಹೇಳ್ಯಾರ ಹಂಗೆ ಹೇಳ್ದಾಗ.
ಇಪ್ಪತ್ತೆಂಟಲ್ಲ, ನಾವು ಆಲ್ಮೋಸ್ಟ್ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಹಾಕ್ತೀವಿ ರೀ. ಹ್ಞೂ ಹ್ಞೂ ಹೇಳ್ಯಾರ ಲಾಂಗ್ ವಿಡಿಯೋ ಆಗ್ಯಾವ.
ಹಾಗಾಗಿ ನಾವು ಆಲ್ಮೋಸ್ಟ್ ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ಬಂದಿದ್ದೀವಿ ರೀ. ಇವಾದ್ರೆ ಅಷ್ಟೇ ರೀ, ಆದಷ್ಟು ಬೇಗನೆ ಮುಗಿಸ್ತೀವಿ ಲಾಗ್, ಯಾಕಂದರೆ ಬೇಜಾರಾಗತ್ತೆ ನೋಡೋರ್ಗು.
ಆಮೇಲೆ ಏನಂದ್ರಿ ಅಡುಗೆದು ಅಡುಗೆದು ಮತ್ತು ಈ ಪೆಂಡಲ್ ಹಾಕೋರದು, ಮತ್ತು ಇನ್ನೊಂದು ಏನು ರೀ ಈ ಪೂಜೆದರ್ದು ಎಲ್ಲನೂ ಎಲ್ಲದ್ರದ್ದು ಖರ್ಚು ಟೋಟಲ್ ಮನೆ ಮನೆ ಖರ್ಚು ಕೇಳೀರಿ.
ಪೂಜೆದವ್ರದ್ದು ಏನೆಲ್ಲ ಅದನ್ನು ಭಾಳ ಕೇಳಾಕತ್ತಾರ.
ಆಮೇಲೆ ಗೃಹ ಪ್ರವೇಶ ಕೊಟ್ಟು ಎಷ್ಟು ಖರ್ಚು ಬಂತು, ಅಷ್ಟು ಗ್ರ್ಯಾಂಡಾಗಿ ಮಾಡಿರಿ, ಪೂಜೆ ಅಂತ ಮಸ್ತ್ ಮಾಡಿರಿ ಅಂತ ಹೇಳತ್ತೀರಿ. ಅದು ಎಲ್ಲದಕ್ಕೂ ಲಾಗ್ ಮಾಡಿ ನಾವು ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ ರೀ. ಅದ್ರ ಬಗ್ಗೆ ಹೇಳ್ಕೊತ ಕೂತ್ರ ಒಂದು ಲಾಗಲ್ಲೇ ಆಗೋದಿಲ್ಲ. ಹಾಗಾಗಿ ಪ್ರತಿಯೊಂದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆದ್ರೆ ಸ್ವಲ್ಪ ಏನದು ಪೇಷನ್ಸ್ ಇಟ್ಕೊಂಡು ವೇಟ್ ಮಾಡಿರಿ, ದಿನ ಒಂದೊಂದೇ ಹಾಕೋಕ್ಕಾಗತ್ತೆ ಲಾಗ್ನ. ಆಮೇಲೆ ಈಗ ನಾವು ಮನೆ ಒಂದು ಶಿಫ್ಟ್ ಮಾಡಕತ್ತೀವಲ್ಲ ರೀ, ಹಾಗಾಗಿ ನಮ್ಗೆ ಫ್ರೀ ಅಂತಲೇ ಇಲ್ಲ ನಾನು ಹಂಗೆ ನೋಡಿದ್ರೆ.
ಇಲ್ಲಿ ನಾಲ್ಕು ದಿವಸ ಪ್ರಿಪ್ರೇಷನ್ ರೆಡಿ ಮಾಡೋಕೆ ನಾಲ್ಕು ದಿವಸ ಆತ್ರಿ ನನಗೆ. ಮತ್ತು ಆಮೇಲೆ ಮನೆ ಓಪ್ನಿಂಗ್ ರೆಡಿ ಮಾಡೋಕೆ ನಾಲ್ಕು ದಿವಸ, ಮತ್ತು ಈಗ ಏನಂತಾರೆ ಮನೆ ಶಿಫ್ಟ್ ಮಾಡೋದು ಒಂದು ಕೆಲಸ ಐತಲ್ಲ ರೀ.
ಅದೊಂದು ನಾಲ್ಕೈದು ದಿವಸ ಆತು.
ಹಾಗಾಗಿ ನಮ್ಗೆ ಎಡಿಟ್ ಮಾಡೋಕೆ ಭಾಳ ಟೈಮ್ ತೊಗೊಂತ. ಹಾಗಾಗಿ ಒಂದು ಆಯ್ತು ಐದಾರು ದಿವಸ ಲೇಟ್ ಆತು ಅಷ್ಟೇ ರೀ.
ಹ್ಞೂ ಅಷ್ಟು
ಯಾರಾದರೂ ಎರಡು ಮೂರು ದಿವಸ ಮೇಲೆ ಹಾಕ್ತಾರೆ. ಮತ್ತು ಅದರ ನಾವಿಂತ
ನಮ್ಮದು ಲೇಟ್ ಆತು ರೀ. ಆಮೇಲೆ ಮೊದಲೆಲ್ಲ ಇತ್ತಲ್ಲ ರೀ, ಅವೆಲ್ಲ ಲಾಗ್ಸ್ ರೆಡಿ ಮಾಡಿಟ್ಟಿರ್ತೀನಿ. ಅವನ್ನ ಪ್ರತಿಯೊಂದು ದಿನಾನೂ ಶೂಟ್ ಮಾಡಿರ್ತೀನಲ್ಲ ಲಾಗ್ಸ್ನ, ಎಲ್ಲನೂ ಶೇರ್ ಮಾಡ್ಕೋಬೇಕನ್ನೋ ನನ್ನ ಆಸೆ ಪ್ರತಿಯೊಂದನ್ನು. ಹಾಗಾಗಿ ಸ್ವಲ್ಪ ಆಮೇಲೆ ಅದು ವಿಡಿಯೋ ಕ್ಲಿಪ್ಪಿಂಗ್ಸ್ ಒಂದು ವಿಡಿಯೋದವ್ರನ್ನೆಲ್ಲ ಫೋಟೋದವ್ರನ್ನ ಕರ್ಸಿದ್ವಲ್ಲ ರೀ, ಅವರು ಎಲ್ಲ ಕ್ಲಿಪ್ಸ್ ಅದೆಲ್ಲ ವಿಡಿಯೋಸ್ ಎಲ್ಲ ಕೊಡೋದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ನಾಳೆ ಲಾಗ್ನಾಗಂತೂ ಗೃಹಪ್ರವೇಶದ ಲಾಗ್ಸ್ ಎಲ್ಲ ನಾಳೆಯಿಂದ ಸ್ಟಾರ್ಟ್ ಆಗತ್ತೆ ರೀ.
ಎಲ್ಲರೂ ಭಾಳ ಕಾಯಾಕತ್ತೀರಿ, ಇಷ್ಟಪಡ್ತೀರಿ ನೋಡಿರಿ. ಆಮೇಲೆ ನಿಮ್ಮ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆಲ್ಲ ವಿಡಿಯೋಸ ಶೇರ್ ಮಾಡಿರಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಆಮೇಲೆ ನಮ್ಗೆ ಇನ್ನೂ ಖುಷಿ ಕೊಡುತ್ತೆ ನೀವು ಸಪೋರ್ಟ್ ಮಾಡೋದು, ಇನ್ನೂ ಒಳ್ಳೊಳ್ಳೆ ರೀತಿಯೆಲ್ಲ ವ್ಲಾಗ್ಸ್ ಮಾಡ್ಬೇಕಂತೇಳಿ. ಇನ್ನು ಹೊಸ ಮನೆಗೆ ಬಂದೀವಿ ರೀ, ಇನ್ನು ಹೊಸ ಮನೆಯಿಂದ ಹೊಸ ಹೊಸ ವ್ಲಾಗ್ಸ್ ಅದೆಲ್ಲ ಬರ್ತೈತಿ.
ಆಮೇಲೆ ಅವರು ತಮ್ಮನ ಲಾಗೊಳಗೆ ಹೋಗಿ ಹುಬ್ಳಿಯವ್ರು ಬಂದಿದ್ದಾರಲ್ಲ, ತಮ್ಮನ ಲಾಗೊಳಗೆ ಹೋಗಿ ಎಷ್ಟೋ ಜನ ಕಮೆಂಟ್ ಆಗ್ಯಾರ ನಮ್ಮ ಶಿಲ್ಪ ಅವರು ವ್ಯೂವರ್ಸ್ ಅಂದಾಗ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ. ನಮಗೂ ಒಂದು ಹೆಮ್ಮೆ, ನಿಮಗೆ ನಮ್ಮ ಮೇಲೆ ಎಷ್ಟು ಪ್ರೀತಿ ಅಂತ ಅಲ್ಲೇ ನೋಡಿದ್ರೆ ಗೊತ್ತಾಗ್ತೈತೆ ರೀ. ಎಷ್ಟೋ ಕಮೆಂಟ್ಗಳನ್ನು ನಾನು ನೋಡೀನಿ.
ಹ್ಞೂ
ಆಮೇಲೆ ನೋಡಿರಿ ಒಳಗೆ ಅವ್ರು ಆ ಥರ ಕೆಲಸ ಮಾಡತ್ತಿದ್ರು, ನಾವಿಲ್ಲೇ ಲೈಟಿನ ಸರ ತೊಗೊಂಬಂದ್ವಿ. ಇದಂತೂ ಮನೆ ಸುತ್ತಾರ ಹಾಕ್ಸ್ಬೇಕು, ನೀನು ಮನೆ ಸುತ್ತಾರ ಹಾಕ್ಸ್ಬೇಕಂತಂದ್ಲು. ಬಾಡಿಗೆ ಕೇಳಿದ್ವಿ, ಬಾಡಿಗೆ ಜಾಸ್ತಿ ರೇಟ್ಗಳಿದ್ವು. ಇದು ನಾನು ಹೋಗಿ ಬಾಗಲಕೋಟೆ ಸ್ವಂತ ಒಂದು ಲೈಟ್ ಸೆನ್ಸರ್ ತಂದುಬಿಟ್ರಿ. ಎಂಬತ್ತು ಫೀಟ್ ಇತ್ತಿದು, ಎಂಬತ್ತು ಫೂಟ್ ಎಂಬತ್ತು ಫೂಟ್ ಐತೆ.
ಊಟ
ಅದು ಪರ್ಫೆಕ್ಟ್ ನಮ್ಮನೆಗೆ ಪರ್ಮನೆಂಟ್ ಆಗಿಬಿಡ್ತ್ರಿ. ಮತ್ತು ದೀಪಾವಳಿ ಒಳಗೆ ಹಿಂಗೆಲ್ಲ ಹೊಸ ಹೊಸ ಏನಾರು ಹಬ್ಬ ಬಂದಾಗ ಹಾಕಾಕೆ ಬರ್ತೈತೆ ಅಂತೇಳಿ ಬಾಗಲಕೋಟೆ ಒಳಗೆ ರೇಟ್ ಕೇಳ್ಕೊಂಡು ಒಂದು ಎರಡು ನೂರು ರೂಪಾಯಿ ರೀ ಅದಕ್ಕೆ. ಎಂಬತ್ತು ಫೂಟನೇ ಇತ್ತು, ಚೆನ್ನಾಗಿ ಕ್ವಾಲಿಟಿ ಮಸ್ತ್ ಅದ ರೀ. ಒಂದು ತೊಗೊಂಬಂದ್ವಿ, ಅದನ್ನ ಇಲ್ಲಿ ಕುಂದ್ಸಾಕತ್ತಿದ್ರು. ಇವ್ರದ್ದೇನು ಮುಗ್ದಲ್ಲ ಡೆಕೋರೇಷನ್ ಅಷ್ಟು ಒಂದು ತಾಸು ಮಾಡಿದಾರೆ ಅದನ್ನು ಅಷ್ಟು ನೋಡೋಕೆ ಇಷ್ಟ ಕಾಣಿಸುತ್ತದೆ.
ಒಂದು ತಾಸು ಆಗೈತಿ, ಹ್ಞೂ ತಾಸುವರ್ಗೆ ಆಗೈತೆ ರೀ ಅದು.
ನಿಮ್ಮ ನಿಮ್ಗೆ ಪೂರ್ತಿ ಲುಕ್ ಈಗ ಮುಂದೆ ತೋರಿಸಿ ನೋಡಿರಿ ಹೆಂಗೈತೆ ಅಂತೇಳಿ.
ಪೂರ್ತಿಯಾಗಿ ಲುಕ್ ಹೆಂಗೈತೆ ನಮ್ಮ ಮನೆ ಡೆಕೋರೇಷನ್ ಆಗಿಂದ ನೋಡಿರಿ. ಇದು ಹೆಸರು ಮಾತ್ರ ನೋಡಿರಿ ಎಷ್ಟು ಚಂದ ಐತಿ. ಪೆಂಡಾಲು, ಲೈಟಿನ ಸರ, ನಮ್ಮ ಮನೆ ಹೆಸರು, ಹೂವಿನ ಹಾರ ಅವೆಲ್ಲ, ಮತ್ತು ಕಂಪೌಂಡ್ ಮೇಲೆ ಇಟ್ಟಿರೋ ದೀಪಗಳು ಅವೆಲ್ಲ. ನಿಜ ಹೇಳ್ತೀನಿ, ನೀವೆಲ್ಲರೂ ಸಿಕ್ಕಾಪಟ್ಟೆ ಇಷ್ಟಪಟ್ರಿ ಮನೇನ. ಅದೆಲ್ಲ ಸ್ವಲ್ಪ ಇವರೊಂದು ಲೈವ್ ತೋರಿಸಿದ್ರು ಸ್ವಲ್ಪ. ಮನೆ ಹೆಸರಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟಿರಿ.
ಹ್ಞೂ
Thank you, thank you so much. ನಿಜವಾಗಿ ನಿಮ್ಮ ಇದು ಮನೆ ಹೆಂಗೆಲ್ಲ ಕಟ್ಟಿಸ್ಕೊಂಡ್ರು ಅದ್ರ ತಕ್ಕನಾಗೆ ಹೆಸರಿಟ್ಟಿರಿ ಅಂತ ಎಲ್ಲ ಭಾಳ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ಖುಷಿಪಟ್ರಿ. ನನಗೂ ಅದನ್ನೆಲ್ಲ ಕೇಳ್ದೆ ಭಾಳ ಖುಷಿ ಆಯ್ತು. ಆ ಹೆಸರಿಟ್ಟಿದ್ದಕ್ಕೆ ನಂಗೆ ಸಾರ್ಥಕ ಆಯ್ತು. ಇಷ್ಟು ಜನನ ಲೈಕ್ ಮಾಡಿದ್ರಲ್ಲ ಆ ಹೆಸರು ಅಂತೆ. ನಾವು ನಿಜ ಹೇಳ್ರಿ ಹೇಳ್ತೀವಿ ರೀ, ನಿಜವಾಗಿ ನಾವು ಇಷ್ಟು ನೀವು ಇಷ್ಟಪಡ್ತೀರಂತ ಅಂದ್ಕೊಂಡಿದ್ದೇ ಇಲ್ಲ ಅನ್ನೋ ಮನೆ ಹೆಸರನ್ನ ಶ್ರಮದ ಗೂಡು ಅನ್ನೋದನ್ನು. ಇದೇನು ಹಿಂಗೆ ಇಟ್ರ ಅಂತ ಅನ್ನೋದು ಅನ್ಕೋತಾರೆ ಏನೋ ಅಂತ ಎಲ್ಲೋ ಒಂದೊಂದು ಕಡೆ ಹಂಗೆ ಅನ್ಸೈತೆ ರೀ ನಂಗೆ ಮನಸ್ಸಿಗೆ. ಈಗ ನೋಡಿ ಹೆಂಗೆ ಬೇಕು ಹಂಗೆ ಇಡ್ತಾರೆ ಅಂತೇಳಿ. ಬಟ್ ನಿಜವಾಗಿ ನೀವೆಲ್ಲ ಇಷ್ಟಪಟ್ರಲ್ಲ, ನಂಗೆ ಭಾಳ ಖುಷಿ ಆಯ್ತು. ಇಲ್ಲಿ ನೋಡಿರಿ ಟೋಟಲಿ ಈ ಥರ ಆಯಿತು. ಡೋರು, ಬಾಗ್ಲ ಮತ್ತು ಕದ ಡಿಸೈನ್ ನೋಡಿರಿ ಹಿಂಗಾಗೈತಿ.
ಫೈನಲ್ಲಿ ಟೋಟಲಿ ಫೈನಲ್ಲಿ
ಅದ್ರಾಗ ಏನು ಗೊತ್ತು ರೀ, ಮಸ್ತ್ ಆಗೈತಿ.
ವಾವ್
ಆಮೇಲೆ ಇನ್ನೂ ಹಳದಿ ಹೂವಾಗಿದ್ರೆ ಇನ್ನೂ ಚಂದ ಆಕೈತೆ ರೀ ಅದು. ಬಿಳಿ ಸೇವಂತಿಗೆ ಹೂವು ಹಾರಲ್ಲಿ ಅದು ಆಗಿದ್ದು. ಆಮೇಲೆ ಅವರು ಇದು ಐಡಿಯಾ ಅವ್ರದ್ದು ರೀ. ಆಮೇಲೆ ನಡು ನಡು ಒಂದೊಂದು ಸೇವಂತಿಗೆ ಹೂವು ಹಚ್ಚಿದ್ರು ಗಮ್ಟೆ ಹಚ್ಚಿ. ನಾನು ಬರೀ ರೋಸ್ ಹಚ್ಚಿದ್ನಲ್ಲ ರೀ ಎರಡು ಕಲರು, ಅವ್ರು ಅದು ಹಚ್ಚಿದ್ರು. ಇದ್ರ ಮೇಲೆ ಲೈಟಿ ಸರ, ಅದು ಶಾಮಿಯಾನ, ಓಮ್, ಕಲರ್ ಕಾಂಬಿನೇಷನ್ ಮನೆದು ಗೇಟು ಟೋಟಲಿ.
ಮಸ್ತ್ ಪಳ ಪಳ ಅಂತ ನೀವೇ ಹೇಳ್ರಿ ಹೆಂಗೆ ಕಾಣತ್ತದ. ನಾವ ನಾವು ಹೋಳ್ಕೊಳೋದು ಬೇಡ, ನೀವು ಕಮೆಂಟ್ ಮಾಡಿದಿರ ಅಂತ ಕಾಯ್ತಾ ಇರ್ತೀವಿ ನಾವು.
ನಾವು ಅಷ್ಟು ಅಂದ್ಕೊಂಡ್ರಲ್ರಿ, ನೀವೇನು ಕಮೆಂಟ್ ಹಾಕ್ತಿರಲ್ಲ ಅದ್ರ ಮೇಲೆ ಹೊಳ್ಳಿ ಹೊಳ್ಳಿ ನೋಡೋದು ಮತ್ತು
ಮತ್ತೆ ಒಳಗೆ ಬಂದು ನಮ್ಮ ವ್ಲಾಗ್ ನಾವು ನೋಡ್ತಿರ್ತೀರಿ, ಹೌದಾ ಹಿಂಗೆ ಅಂತೇಳಿ.
ಲಾಗಲ್ಲ ಮನೆ ನೋಡೋದು ರೀ, ಫೋಟೋಸ್ ನೋಡೋದು, ನಮ್ಮ ಮನೆ ಮುಂದೆ ಹೊರಗೆ ನಿಂತು ಹೋಗಿ ನೋಡೋದು, ಹಿಂಗೈತಾ ನಮ್ಮ ಮನೆ ಅಂತೇಳಿ.
ಯಾವ್ದ ಆತ. ಹ್ಞೂ
ನಿಜವಾಗಿ ನಾವು ಅಂದ್ಕೊಂಡಿದ್ದಿಲ್ಲ ರೀ ಈ ಥರ ಎಲ್ಲ ನಮ್ಮ ಗೃಹ ಪ್ರವೇಶ ಆಗುತ್ತೆ ಅಂತೇಳಿ.
ಹ್ಞೂ
ಭಾಳ ಇಷ್ಟ ಆತು ರೀ.
ಇನ್ನೊಂದು ಏನು ಹೇಳ್ಬೇಕಂದ್ರೆ, ಇದು ಕಲರ್ ನೋಡೋಕೆ ವೈಟ್ ಅನ್ಸುತ್ತಲ್ರಿ, ವೈಟ್ ಅಲ್ಲ ಅದು, ಒಂಥರ ಕ್ರೀಮ್ ಕಲರ್ ಒಳಗೆ ಐತಲ್ರಿ ಅದು ಐತಿ.
ಹ್ಞೂ ಅಂದ್ರೆ ಲೈಟಿಂದ ಆ ಶಾಮಿಯಾನ ಫೋಕಸ್ ಲೈಟ್ ಹಾಕಿದ್ರಲ್ಲ, ಹಂಗಾಗಿ ಜಾಸ್ತಿ ವೈಟ್ ಕಾಣಕತ್ತದ ಇನ್ನು.
ಹ್ಞೂ ವೈಟ್ ಕಾಣಕತ್ತೈತ್ರಿ ಅದು. ಆಮೇಲೆ ಈ ಥರ ಎಲ್ಲ ನಮ್ಮ ಮನೆ ಗೃಹ ಪ್ರವೇಶಕ್ಕೆ ತಯಾರಾತು ನೋಡಿರಿ.
ಹ್ಞೂ ಇನ್ನು ಕಾಂಪ ಈ ಕಾಂಪೌಂಡಿನ ನನ್ನ ಹೆಂಡತಿ ಲೈಟಿನ ಸರ ಹಾಕ್ಸಿನ ಅಂತಂದ್ರೆ ಅಲ್ಲಿ ಬಾಜು ಆಡ ಮರಿ ಕುರಿ ಎಲ್ಲ ಅದಾವ್ರಿ. ಹೇಳ್ದಾರ ತಗೋ ಬೇಡ ಅಂತ, ನಾನು ಬೇಡ ಅಂತಂದ್ರೆ ಒಂದು ನೋಡ್ರಿ ಒಂದು ಮೂವತ್ತು ನಲ್ವತ್ತು ಕುರ್ಚಿ, ಹಾಂ ಮೂವತ್ತು ಕುರ್ಚಿನ ತರಿಸಿದ್ದೇನೆ ಇರಂಗಿರಲಿ ಅಂತ ಹೇಳಿ. ಹ್ಞೂ
ಮತ್ತು ಏನು ಗೊತ್ತ್ರಿ, ಅಲ್ಲೆಲ್ಲ ಎಲ್ಲೋ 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 ನೋಡ್ರಿ ಇಲ್ಲಿ ಶುಕ್ ಗುರು ಗುರುದು ಗುರು ಸಂಕೇತ ಹಳದಿ ಕಲರು.
ಹ್ಞೂ ಎಲ್ಲ ಹ್ಞೂ
ಇವರು ಅದು ಹಾಕೊಂಡಾರ, ನಮ್ಮ ರೇಣುಕನೂ ಅದು ಹಾಕೊಂಡಾರ. ನಮ್ಮ ಮನೆ ಕಂಪೌಂಡ್ ಕಲರ್ ಅದೈತಿ.
ಹ್ಞೂ
ಟೋಟಲಿ ಈ ಥರ ಕಾಣಕತ್ತೈತ್ರಿ ನಮ್ಮ ಮನೆ ಗೃಹ ಪ್ರವೇಶಕ್ಕೆ ನೋಡಿರಿ.
ಮತ್ತು ಈ ಕಡೆ ನೀರಿನ ಟಾಕಿ ತರಿಸಿದ್ವಿ ರೀ.
ಇಲ್ಲಿ ನೀರಿನ ಟ್ಯಾಂಕಿ ತರಿಸಿದ್ರು ಇವರು. ಮತ್ತು ನಾಳೆ ಊಟಕ್ಕೆ ಅದಕ್ಕೆಲ್ಲ ಮತ್ತೆ ಬೇಕಂತ ಮಕ್ಕಳು ಬಂದಾಗ ನೀರು ಚೆಲ್ಲ ಚೆಲ್ತಾರೆ ಫಂಕ್ಷನ್ ಇದ್ದಾಗ. ಪಾಟೆಲ್ಲ ಇಷ್ಟಪಟ್ರಿ. ಪಾಟಿಂದ ಒಂದು ವಿಷಯ ಹೇಳ್ತೀನಿ, ಆ ವಿಷ ಅದನ್ನ ಹಾಕಿದಾಗಿಂದ ನೀವು ಗಿಡ ಆ ಥರ ಹಚ್ಚಿದ್ರಿಂದ ಅದು ಗಿಡ ಹುಟ್ಟಲ್ಲ, ನೀವು ಪ್ಲಾಸ್ಟಿಕ್ ಕಟ್ ಮಾಡಿ ಅದನ್ನ ಇಡಬೇಕಿತ್ತಂತ ಎಲ್ಲ ಕಮೆಂಟ್ ಅದೇ ಸೇಮ್ ಬಂದವ್ರಿ.
ಯಪ್ಪ ಹೌದಪ್ಪ, ಹೆವಿ ಅಂದ್ರೆ ಹೆವಿ ಕಾಮೆಂಟ್ ಬಂದವ ಅದಕ್ಕೆ ಮಾತ್ರ.
ನಿಜ ಹೇಳ್ತೀನಿ ರೀ, ನಮ್ಮ ಗಿಡ ಯಾವ ಒಂದು ಹಾಳಾಗಿಲ್ಲ, ಎಲ್ಲ ಗಿಡನೂ ಹುಟ್ಟ್ಯಾವ್ರಿ.
ಯಾವ ಹಾಳಾಗಿಲ್ಲ, ಎಲ್ಲ ಹತ್ತೇವ್ರು.
ಹಂಗೆ ಹಚ್ಚಿದ್ರು ಕೂಡ ಹುಟ್ಟ್ಯಾವ, ನಂಗೆ ಅದು ಖುಷಿ.
ನಾವು ಪ್ರೀತಿಯಿಂದ ಪ್ರೀತಿಯಿಂದ ಹಚ್ಚೇನೇನೆಲ್ಲ ಅದೇ ಕುಟ್ಟೆವು.
ಒಂದು ಗಿಡ ಒಣಗಿಲ್ರಿ, ಬೇಕಾ ನಿಮ್ಗೆ ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಎಲ್ಲ ಗಿಡನೂ ಹತ್ಕೊಂಡವ್ರಿ, ಎಲ್ಲ ಚಿಗ್ತಾವು ಹಸಿರಾಗಿ ಎಷ್ಟು ಚಂದ ನಿಂತಾವ ಗೊತ್ತ್ರಿ. ಇಲ್ಲಿ ನೋಡ್ರಿ ಒಳಗಡೆ ಎಲ್ಲ ನಾಳೆ ಪೂಜೆಗೆ ಇಷ್ಟು ಪೂರ್ತಿ ತಯಾರಿ.
ಅಡ್ವಾನ್ಸ್ ತೊಗೊಂಬಂದು ಇಟ್ರು ಅವರು, ಬೆಳಗ್ಗೆ ಇದು ತರೋಕ್ಕಾಗಲ್ಲ ಅಂಥೇಳಿ.
ಆಮೇಲೆ ನಮ್ಮದು ಮುಹೂರ್ತ ಇದ್ದಿದ್ದು ಐದು ಗಂಟೆಗೆ ರೀ. ಹಾಗಾಗಿ ಇದೆಲ್ಲ ನೋಡ್ರಿ ನಾಳೆ ಪೂಜೆದು ಇವೆಲ್ಲ ತಂದು ಇಟ್ಟಾರ ಅಜ್ಜರು. ಆಮೇಲೆ ಇದು ರು ಇಷ್ಟು ನಮ್ಮದು ಮನೆ ಸ್ವಲ್ಪ ನೋಡೋಕೆ ಸಣ್ಣದು ಅನ್ಸೋದ್ರಿಂದ ನಾವು ಪೂಜೆ ಹೇಳಿದ್ದು ಭಾಳ ಪೂಜೆ ಅದಾವು. ಹಂಗಾಗಿ ಅವರೆಲ್ಲ ಫಸ್ಟ್ ನೋಡ್ಕೊಂಡು ಹೋಗಿದ್ರು. ಮೇನಾಗಿ ಹೇಳ್ಬೇಕಂದ್ರೆ ಹಾಲ್ನಾಗ ಒಂದು ಪೂಜೆ ಕೂಡುತ್ತೆ ರೀ, ರೂಮ್ನಾಗ ಒಂದು ಆಗತ್ತೆ, ಅಡುಗೆ ರೂಮ್ನಾಗ ಜಗಲಿ ಐತಲ್ಲ ರೀ, ಅದ್ರ ಮೇಲೆ ಒಂದು ಪೂಜೆ ಬರುತ್ತೆ ಅಂತ ಹೇಳಿದರು. ಅದ್ರ ತಕ್ಕಂಗೆ ಮಾಡಿದ್ರು ರೀ ಅವರು. ಹಂಗೆ ನೋಡಿರಿ ಇನ್ನೂ ಒಂದು ಪೂಜೆ ಇತ್ತು, ಮತ್ತು ಮನೆ ಭಾಳ ಸಣ್ಣದಾಗತ್ತೆ ಅಂತೇಳಿ ಅದನ್ನ ಬಿಡಿಸಿದ್ವಿ. ಮತ್ತು ನೆಕ್ಸ್ಟ್ ಇನ್ನು ಆಮೇಲೆ ಸ್ನೇಹಿತರೆ ಅದೆಲ್ಲ ಡೆಕೋರೇಷನ್ ಎಲ್ಲ ಆಗ ಆದಮೇಲೆ ಮನೆಗೆ ಬಂದ್ವಿ. ನಾಳೆ ಒಪ್ಪತ್ತು ಇರ್ ಇಡಿಸ್ತಾರಲ್ರಿ ಒಂದು ಹತ್ತು ಐದು ಮಂದಿನ ಮುತ್ತೈದೆಯರನ್ನ. ಅದಕ್ಕೆ ನಮ್ಮ ವಿವರ್ ಇವರು ಇಲ್ಲೇ ಬಾಗಲಕೋಟೆಯವರು ಪ್ರಿಯಾಂಕಾ ಅಂತೇಳಿ. ನಿಮ್ಗೆ ಲಾಸ್ಟ್ ವಿಡಿಯೋ ಮನ್ ನಿನ್ನೆ ವಿಡಿಯೋದಾಗ ಹೇಳಿದ್ನಲ್ಲ, ಮೆಹಂದಿ ಅವ್ರನ್ನಾಗೆಲ್ಲ ಬ್ಯೂಟಿ ಪಾರ್ಲರ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿಸಿದ್ರು ಇವರು ಅಂಥೇಳಿ. ಅವರೇ ಇವರು ಸಿಸ್ಟರು. ಇವರು ಇರಲಿ ಖುಷಿ, ನಮಗೆ ಖುಷಿ ಆಯ್ತು, ನಮ್ಮ ನಮ್ಮ ವ್ಯೂವರ್ನ ಕರ್ಸಿ ಮಾಡ್ಸೋಣ ಅಂಥೇಳಿ ನಾವು.
ನೋಡ್ರಿ ಟೈಮ್ ಈಗ ಒಂಬತ್ತುವರೆ ಆಗೈತಿ. ಎಲ್ಲರಿಗೂ ಕುಂಕುಮ ಅದು ಹಚ್ಚಿ ಬಂದ್ವಿ. ಆಮೇಲೆ ಇಲ್ಲೆಲ್ಲ ಡೆಕೋರೇಷನ್ ನಡೆದಿತ್ತು. ಸ್ವಾಮಿಗಳು ಬಂದಿದ್ರು. ಬಂದ ಕ್ಯಾಶ ಇಲ್ಲೆಲ್ಲ ದೇವ್ರ ಹೆಂಗ ರೆಡಿ ಮಾಡ್ಕೊಂಡು ಹೋಗ್ಯಾರ್ರಿ.
ಹಾಂ, ಈಗ ನೋಡ್ರಿ ಇದು ಹೋಮದ ಕುಂಡ.
ಆಮೇಲೆ ಹ್ಞೂ
ಅದನ್ನ ಈಗ ಮಣ್ಣು ಏನ್ ಸಗಣಿ ಐತಿ ಮತ್ತೇನೈತಿ ಅಂತಂದ್ರ
ಏ ಜರ ಮುಜು ಜರ ಏನು ಹುತ್ತದ ಮಣ್ಣು ಮತ್ತು ಅದು ಆಕಳ ಗೋಮೂತ್ರ ಮತ್ತು ಆಕಳದ ಸಗಣಿ ಅಂತಾರಲ್ರಿ, ಅದು ಎಲ್ಲ ಮಿಕ್ಸ್ ಮಾಡಿ ಎಲ್ಲರಿಗೂ ಗೊತ್ತಿರ್ತೈತಿ.
ಹುತ್ತದ ಮಣ್ಣು ಸಗಣಿ. ಹಾ ಹಾ ಇದ ಶಿವಪ್ಪ.
ಗೊತ್ತ
ಅವ್ ಶಿವಪ್ಪ ಎಲ್ಲದನ ಅಂತ ನೋಡ್ರಿ.
ಶಿವಪ್ಪ ಇಲ್ಲದ ನೋಡಿ, ಶಿವ ಪಾರ್ವತಿ ಗಣೇಶ.
ಪಾರ್ವತಿ ಗಣೇಶ.
ಇಲ್ಲಿ ಈಗೆಲ್ಲ ಹಚ್ಬೇಕ್ರಿ ಅದನ್ನ. ಈಗ ಹಚ್ತಾ ಶಿಲ್ಪ. ಈಗ ಟೈಮ್ ಭಾಳ ಅಂದ್ರೆ ಭಾಳ ಆತು.
ಹ್ಮ್
ಇವತ್ತೇನು ಮಕ್ಕೊಳಕ್ಕೆ ಟೈಮ್ ಸಿಕ್ಕಂಗೆ ಕಾಣಂಗಿಲ್ಲ ನಮಗೆ.
ಮತ್ತೆ ಹಾಸಿಗೆ
ಆಮೇಲೆ ಇಲ್ಲಿ ಏನಾಗೈತೆ ಅಂದ್ರೆ ಇಲ್ಲೇ ಆ್ಯಕ್ಚುಲಿ ಹಾಲ್ನಾಗ ಇಲ್ಲಿ ರಂಗ್ ರಂಗೋಲಿ ಹಾಕ್ಬೇಕ್ರಿ ನವಗ್ರಹ ಪೂಜೆಗೆ.
ಇವತ್ತ ಮಾಡೋರು ಇವ್ರು ಎಲ್ಲಾನು. ನಾಳೆ ಆಕಳ ಒಳಗ ಎಲ್ಲಾ ಕಡೆ ಅಡ್ಡಾಡ್ಸ್ಬೇಕಲ್ರಿ. ಮತ್ತೆ ರಂಗೋಲಿ ತುಳಿದು ಗಿಳಿದು ಮತ್ತೆ ಕೆಡಿಸ್ತಾವ ಅಂತೇಳಿ ಅವರು ಬೆಳಿಗ್ಗೆ ಬಂದ್ ಮಾಡ.
ನಮ್ದು ಸಣ್ಣ ಮನೆ ಐತೆ ಅಲ್ರಿ, ಹಿಂಗಾಗಿ ಆಕಳ ಅದ್ರ ಒಳಗೆ ಹೋಗಕ್ಕೆ ಆಗಂಗಿಲ್ಲ ಅಂತ ಹೇಳಿ ಅವರು ಬೆಳಗ್ಗೆ ನಾವು ಬಂದು ಬೇಗ ಬಂದು ರೆಡಿ ಮಾಡ್ತೀವಿ ಆಕಳಗೋಸ್ಕರ ಐದು ಗಂಟೆಗೆ. ಐದು ಗಂಟೆ ಆದಮೇಲೆ ಇಲ್ಲೆಲ್ಲ ರಂಗೋಲಿ ಹಾಕ್ತೀವಿ ಅಂತ ಹೇಳಿದ್ರಿ. ನೋಡ್ರಿ ಇಲ್ಲೆಲ್ಲ ರೆಡಿ ಮಾಡಿ ಹಿಂಗೆ ಇಟ್ಟು ಹೋಗ್ಯಾರ. ಹೌದ್ರಿ, ಮನೆ ಸಣ್ಣ ಸಂಬಂಧ ಇಷ್ಟು ಇದಾತು ನೋಡ್ರಿ. ಸ್ವಲ್ಪ ಎಕ್ಸ್ಟ್ರಾ ಒಂದು ರೂಮ್ ಇದ್ರೆ ನಡೀತಿತ್ತೆ.
ಅವು ಕಳಸ ಚಂದ ಅದಾವಲ್ಲ.
ಹ್ಞೂ ಚಂದ
ಹ್ಮ್ ಅವ್ರ ತಮ್ಮ ಸಮಯವು ಅಲ್ಲಿರ್ತಾರೆ ಏನವ್ರು. ನಾವು ಇಲ್ಲಿ ಇವು ನಮ್ಮವು ನಾ ಕೊಟ್ಟಿವಿ.
ಇಲ್ಲದಲ್ವ? ಹಾಂ ಹಾಂ ನಾನು ಹಾಂ ಹೌದಾ?
ಇವೆರಡು ಜೊತೆ ನಮ್ಮವು. ಅವರು ನಾಳೆ ಅಲ್ಲಿ ಹಚ್ತಾರೆ ಏನವ್ರು ಆ ಆ ದೇವ್ರ ಮುಂದೆ.
ಹಾಂ ತೊಗೊಂಬರ್ತಿರ್ಬೋದು ಮೇ ಬಿ. ಹ್ಞೂ ಮತ್ತು ಆಕಳದೆಲ್ಲ ಹೇಳಿ ಬಂದಿರಿ ನಾವು ಈಗೆಲ್ಲ.
ಹ್ಮ್
ಇವು ನಮ್ಮ ಲಕ್ಷ್ಮೀ ಪೂಜೆ ಐಟಮ್ ಇಲ್ಲಿ ಅದಾವು.
ಹಾ ನನ್ನ ಲಕ್ಷ್ಮಿ ಎಲ್ಲ ಇಲ್ಲ ಅದಾವ.
ಲಕ್ಷ್ಮೀ ಮಾಲೆ ಎಲ್ಲ ಇಟ್ಕೊಂಡಿವಿ. ಇಲ್ಲಿ ಮನೆ ತೊಗೊಂಡು ಕಟ್ಟಲಿಲ್ಲ ಆಗಲ್ಲ, ಮಳೆ ಬಂದ ಕಟ್ಟಂದಲ್ಲ.
ಇಲ್ಲ, ಕಟ್ಲಿಲ್ಲ. ನಾವು ಹೊಳ್ಳಿ ಪೋಣಿಸ್ಲೇ ಇಲ್ಲ ಯಾರಿಗೂ ತಗೊಂಡು.
ಹೌದಾ?
ಹ್ಮ್ ಹಾಕ್ಬೇಕು ಅಲ್ಲಿ ಜಗಲಿ.
ನೋಡು, ಇದು ಸಣ್ಣ ಒಂದು ಹೋಮ್ ಥಿಯೇಟರ್ ತೊಗೊಂಬಂದಿಟ್ಟಿರಿ ಸುಮ್ಮ ಸೌಂಡಿಗೆ. ನೋಡ್ರಿ ಶಿಲ್ಪ ಈಗ ಅದು ಇದು ಏನು ಏನಂತಾರದು ಹೋಮ್ ಕುಂಡನ ಮಡಿ ಮಾಡಾತ್ತಾಳ್ರಿ.
ಹೋಮಕುಂಡ.
ಆಕಳ ಸಗಣಿ ಮತ್ತು ಗೋಮೂತ್ರ ಮತ್ತು ಹುತ್ತದ ಮಣ್ಣು ಅದೆಲ್ಲ ನಿಯಮ ಪದ್ಧತಿ ಎಲ್ಲ ಇರ್ತಾವಲ್ರಿ, ಅದನ್ನೆಲ್ಲ ರೆಡಿ ಮಾಡಾಕತ್ತಾಳು. ಆ ಕಡೆ ಮನ್ಯಾಗ ಎಲ್ಲ ಮಂದಿ ಕೂತಾರು.
ಓಪ.
ಹ್ಞೂ ಇಲ್ಲಿ ಮೂರು ಜಜ್ಜೆ ಮಾಡಾಕತ್ತಾರ.
ಹಾ ಜೇ ಮೂರ್ ಜನ.
ನೀವೊಬ್ಬ ಹಿಂದಿನ ಬೆನ್ನ ಹತ್ತೇನ್ರಿ, ನಿದ್ದೆ ಜೋರೈತಿ ಹಂಗ. ನಾವು ಆ ಕಡೆ ಅರ್ಶಿನ ಕುಂಕುಮ ಕೊಡಾಕ ಹಚ್ಚಿ ಬರಾಕ ಹೋಗಿಲ್ಲ ಶಿಲ್ಪ. ಈ ಕಡೆ ಬಂದು ಅವ್ರ ಅಜ್ಜಾರ್ ಫೋನ್ ಮಾಡಿ ಹೇಳಿದ್ರೆ ಹಿಂಗೆ ಹಿಂಗೆ ಮಾಡಂತೇಳಿ ಮಾಡತ್ತಾರ. ಮತ್ತು
ಹ್ಮ್ ಆಯ್ತು. ಹೋಮಕುಂಡ ಇದನ್ನೆಲ್ಲ ಸಗಣಿ ಬಳದ್ರೆ ಎಷ್ಟು ಚಂದ ಕಾಣತ್ ನೋಡಿ.
ನೋಡ್ರಿ ಶನಿವಾರ ಸರ್ಸಾತ್ತೀವಿ ಆಗ್ಲಿಲ್ಲ, ಆಕಿ ಒಬ್ಬಾಕಿಗೆ ಲೇಟ್ ಆಗತ್ತೆ. ಆಲ್ರೆಡಿ ಟೈಮ್ ಹತ್ತುವರೆ ಆಗೈತೆ ರೀ. ಅಲ್ಲಿ ಮನೆ ನೋಡ್ರೆ ಊಟಕ್ಕೆ ಅವ್ರು ಕುಂತಿದ್ರೆ, ಹಾಗಾಗಿ ನಾನು ಬಡ ಬಡ ಹೆಲ್ಪ್ ಮಾಡತ್ತೇನೆ ರೀ. ಅರ್ಧ ಆಗೈತೆ, ಇನ್ನು ಒಂದು ಸೈಡ್ ನಾ ರೆಡಿ ಹೆಲ್ಪ್ ಮಾಡತ್ತೀನಿ. ಹಿಂಗೆಲ್ಲ ನಮ್ಮ ತಯಾರಿ ನಡ್ದದ ನೋಡ್ರಿ. ನೀ ಈ ಕಡೆ ಇಷ್ಟು ಅದಾವು, ಈಗ ಒಂದಿಷ್ಟು ಹಚ್ಕೊಂಡ್ರೆ ಮುಗೀತು.
ಗೃಹ ಪ್ರವೇಶದ ಹಿಂದಿನ ದಿನ ನೋಡ್ರಿ ಇದೆಲ್ಲ.
ಗೃಹ ಪ್ರವೇಶ ಹಿಂದಿನ ದಿನ ತಯಾರಿ ನೋಡ್ರಿ ಹಿಂಗದ. ಅವ್ರ ರೆಡಿ ಇಷ್ಟು ಮಾಡೋಗ್ಯಾರ, ಪೂಜಾರಿಗಳು ಅಷ್ಟು ಮಾಡೋಗ್ಯಾರ. ಬಂದು ನಿಮ್ಗೆ ಬೆಳಗ್ಗೆ ಅವ್ರು ರೆಡಿ ಮಾಡ್ಕೋಬೇಕಿನ್ನ. ನಮ್ಮ ತಲೆ ನೋಡ್ರಿ ಬಂಗಾರಿ ನಿದ್ದಿಲ್ಲ ತುಗುಡ್ಸಾಕತ್ತನ್ರಿ, ಬಿಟ್ಟು ಸರಿವಲ್ಲ. ಒಟ್ಟು ಅವ್ಗೆ ನಾ ಬೇಕು ನಾ ಮನ್ಯಾಗಿದ್ರೆ. ಇವತ್ತು ಹಗಲೆಲ್ಲ ಅವ್ನ ಜೊತೆಗೆ ಇಲ್ರಿ ನಾ, ಹಾಗಾಗಿ ಹಿಂದೆಯಿಂದ ಅದನ್ನ. ನಮ್ಮನ್ನ ಡೆಕೋರೇಷನ್ ಏನು ಹೆಂಗೆ ಕಾಣತ್ತೆ ನೋಡ್ರಿ. ಹತ್ತುವರೆ ಆಗೈತ್ರಿ, ಯಾರಿಲ್ಲ. ನಾವು ಈಗ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕು ಮನೆಗೆ.
ಗೃಹ ಪ್ರವೇಶದ ಹಿಂದಿನ ದಿನ ನೋಡ್ರಿ ಇಷ್ಟೆಲ್ಲ ತಯಾರಿ.
ನಾಳೆ ನಾಳೆ ಮುಹೂರ್ತ ಐದು ಗಂಟೆಗೆ ಹೇಳ್ಯಾರೆ. ಅಂದ್ರೆ ನಾವು ನಾಲ್ಕೂವರೆಗೆ ಇಲ್ಲಿ ಇರಬೇಕು.
ಬೆಳಗ್ಗೆ ಐದರಿಂದ ಆರು ಗಂಟೆ ಒಳಗೆ. ಹ್ಞೂ ನಾಲ್ಕುವರೆ ನಾವು ಇರ್ಬೇಕು ಇಲ್ಲಿ.
ಅಂದ್ರೆ ಇದು ಗೃಹ ಪ್ರವೇಶ ಮುಹೂರ್ತ, ಆಮೇಲೆ ಮತ್ತು ಪೂಜೆ, ಇದು ಹೋಮ ಅದೆಲ್ಲ ಮತ್ತೆ ಆಮೇಲೆ ರೀ.
ಹ್ಞೂ ಟೈಮ್ ಆಲ್ರೆಡಿ ಈಗ ಹತ್ತುವರೆ ಆಗೈತ್ರಿ. ಊಟ ಮಾಡಿ ಮಕ್ಕೊಳಗೆ ಹನ್ನೆರಡು ಆಗುತ್ತವ. ಇನ್ನಲ್ಲಿ ಕಡಬು ಅದು ಮಾಡೋದದ. ನಿದ್ದೆ ಮಾಡ್ದ.
ದಯವಿಟ್ಟು ವಿಡಿಯೋ ಒಂದೇ ಟೈಮ್ಗೆ ಹಾಕಕ್ಕೆ ಆಗವಲ್ದ್ರಿ, ಹೆಚ್ಚು ಕಡಿಮೆ ಆಗ್ತಿರ್ತೈತಿ.
ಹ್ಞೂ
ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡಿರಿ. ಯಾಕಂದ್ರೆ ಇಷ್ಟು ಕೆಲಸದಾಗೂ ನಾನು ವಿಡಿಯೋ ಎಲ್ಲ ರೆಡಿ ಮಾಡ್ತೀನಿ. ಅದ ಸ್ವಲ್ಪ ಟೈಮಿಂಗ್ ಚೇಂಜ್ ಆಗ್ಬೋದು ರೀ ಅಷ್ಟೆ.
ಹ್ಞೂ.